ಮಲೆನಾಡು ಪ್ರದೇಶದಲ್ಲಿ ಇತ್ತೀಚಿನ ದಿನದಂದು ಕಾಡಾನೆ ಹಾವಳಿ ಹೆಚ್ಚಾಗಿ ಜನಸಾಮಾನ್ಯರ ಜೀವನ ಅತ್ಯಂತ ಸಂಕಷ್ಟ ಪರಿಸ್ಥಿತಿಯಲ್ಲಿದೆ. ಇಷ್ಟಾದರೂ ಅರಣ್ಯ ಇಲಾಖೆ ತನ್ನ ತಪ್ಪುಗಳನ್ನ ಮುಂದಿಟ್ಟುಕೊಂಡು ಶಾಸಕರ ಮೇಲೆ ಪ್ರತಿಭಟನೆ ನಡೆಸುವ ಅಗತ್ಯವಿಲ್ಲ ಎಂದು ಅರೇಹಳ್ಳಿ karnataka ಬೆಳೆಗಾರರ ಸಂಘದ ಅಧ್ಯಕ್ಷ ಬಸವರಾಜು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೇಲೂರು ತಾಲೂಕಿನಲ್ಲಿ ಕಳೆದ 2 ವರ್ಷದಿಂದ ನಿರಂತರ ಕಾಡಾನೆ ದಾಳಿ ಮಲೆನಾಡು ಪ್ರದೇಶದಲ್ಲಿ ನಡೆಯುತ್ತಿದೆ. ಇಲ್ಲಿನ ಬೆಳೆಗಾರರ ಫಸಲಿಗೆ ಬಂದ ಕಾಫಿ, ಏಲಕ್ಕಿ, ಬಾಳೆ, ಅಡಿಕೆ, ಮೆಣಸು ಸೇರಿದಂತೆ ಹತ್ತಾರು ಬೆಳೆಗಳ ನಷ್ಟಕ್ಕೆ ಕಾರಣವಾಗಿದೆ. ಇನ್ನು ಇಲ್ಲಿನ ಜನರು ನಿತ್ಯ ಇಲ್ಲಿನ ಸಂಚಾರ ಮತ್ತು ವಾಸ ಮಾಡಲು ಆಗುತ್ತಿಲ್ಲ. ಪ್ರತಿನಿತ್ಯ ಆತಂಕದಲ್ಲಿ ಬದುಕು ಸಾಗಬೇಕಿದೆ. ಇಂತಹ ಸ್ಥಿತಿಯಲ್ಲಿ ಬೇಲೂರು ಶಾಸಕರು ಕಳೆದ 2 ವರ್ಷದಿಂದ ಕಾಡಾನೆ ಹಾವಳಿ ಬಗ್ಗೆ ವಿಧಾನಸಭೆಯಲ್ಲಿ ಮತ್ತು ಸಂಬಂಧಿಸಿದ ಅರಣ್ಯ ಮಂತ್ರಿಗಳಿಗೆ ಹತ್ತಾರು ಬಾರಿ ಲಿಖಿತ ರೂಪದಲ್ಲಿ ಮನವಿ ಸಲ್ಲಿಸಿದ್ದಾರೆ. ಮಲೆನಾಡು ಕಾಫಿ ಬೆಳೆಗಾರರು ಕೂಡ ಕಾಡಾನೆ ಹಾವಳಿ ಮತ್ತು ಬೆಳೆ ನಷ್ಟದ ಬಗ್ಗೆ ತಿಳಿಸಿದ ಪರಿಣಾಮದಿಂದ ಶಾಸಕರು ಸರ್ಕಾರದ ನೀತಿಯಿಂದ ಬೇಸತ್ತು ಅರಣ್ಯ ಇಲಾಖೆಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದು ಯಾವುದೇ ತಪ್ಪು ಇಲ್ಲ. ಚಿಕ್ಕಮಗಳೂರು, ಆಲೂರು, ಸಕಲೇಶಪುರ, ಮೂಡಿಗೆರೆಯಲ್ಲಿ ಇಲ್ಲದ ಕಾಡಾನೆ ಸಮಸ್ಯೆ ಬೇಲೂರಿನಲ್ಲಿ ಯಾಕೆ? ಇದೇ ನಿಜಕ್ಕೂ ಅರಣ್ಯ ಇಲಾಖೆಯ ವೈಫಲ್ಯವೇ ತಾನೇ? ಅರಣ್ಯ ಇಲಾಖೆ ತಮ್ಮ ತಪ್ಪುಗಳನ್ನ ಮುಚ್ಚಿಕೊಳ್ಳಲು ಬೇಲೂರು ಶಾಸಕರ ವಿರುದ್ಧ ಪ್ರತಿಭಟನೆ ನಡೆಸುವ ಕ್ರಮ ನಿಜಕ್ಕೂ ಅಕ್ಷಮ್ಯವಾಗಿದೆ. ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಮತ್ತು ನೌಕರರ ಈ ಧೋರಣೆಯನ್ನ ಖಂಡಿಸಿ ಮಲೆನಾಡು ಕಾಫಿ ಬೆಳೆಗಾರರು ಅವರ ವಿರುದ್ಧ ಸಿಡಿದೇಳುವ ದಿನಗಳು ಹತ್ತಿರವಿದೆ ಎಂದು ಎಚ್ಚರಿಸಿದರು. ಈ ಭಾಗದಲ್ಲಿ ಇತ್ತೀಚಿನ ದಿನಗಳಲ್ಲಿ ಸುಮಾರು 10ಕ್ಕೂ ಹೆಚ್ಚು ಕಾಡಾನೆಗಳ ದಾಳಿಯಿಂದ ಸಾವು ನೋವುಗಳಾಗಿದ್ದರೂ ಸಹ ಅರಣ್ಯ ಇಲಾಖೆ ಹಾಗೂ ಜಿಲ್ಲಾಡಳಿತ ಕಣ್ಣುಮುಚ್ಚಿ ಕುಳಿತಿದೆ. ಇನ್ನು ಇದರ ವಿರುದ್ಧ ಧ್ವನಿ ಎತ್ತಿದರೆ ಅವರ ಇಲ್ಲಸಲ್ಲದ ಆರೋಪಗಳನ್ನ ಮಾಡುವುದು ಅಧಿಕಾರಿಗಳ ಕೆಲಸವಾಗಿದೆ ಎಂದು ತಮ್ಮ ಬೇಸರ ವ್ಯಕ್ತಪಡಿಸಿದರು.
ಮಾತಾಡ್ತಾ ಉದ್ದೇಶ ಏನಪ್ಪ ಅಂತ ಹೇಳಂದ್ರೆ, ಏನು ಮೊನ್ನೆ ನಮ್ಮ ಬೆಳ್ಳಾವರ ಗ್ರಾಮದಲ್ಲಿ ಬೆಳಿಗ್ಗೆ 8 ಗಂಟೆ ಸಮಯದಲ್ಲಿ ಕಾರ್ತಿಕನ ಒಬ್ಬ ಹುಡುಗ,
ಇವತ್ತು ಬೆಳಿಗ್ಗೆ.
8ನೇ ಕ್ಲಾಸ್ ಓದ್ತಾ ಇರುವಂಥ ಒಬ್ಬ ಹುಡುಗ ಸ್ಕೂಲಿಗೆ ಹೋಗ್ತಾ ಇದ್ದ. ಸ್ಕೂಲಿಗೆ ಹೋಗ್ತಾ ಅಲ್ಲಿ ಅವನ ದಾರಿಲಿ ಒಂದು ಹೆಣ ಬಿದ್ದಿತ್ತು.
ನಾವು ಬರ್ಕಂತೀವಿ.
ಅದು ಅವ್ರು ವಾಪಸ್ ಹೋಗಿ ಮನೆಗೆ ಹೋಗಿ ಹೆದರ್ಬಿಟ್ಟು ಮನೆಗೆ ಹೋಗಿ ಅವ್ರ ಮನೆಯವ್ರಿಗೆ ಹೋಗಿ ಹೇಳಿದ್ದಾನೆ. ಅವ್ರ ಮನೆಯವ್ರು ಹೇಳುವಂಥ ಸಂದರ್ಭದಲ್ಲಿ ಆ ಮನೆಯವ್ರು ನನಗೆ ಫೋನ್ ಮಾಡಿದರು, ಹೀಗೆ ಒಂದು ಬಾಡಿ ಬಿದ್ದಿದೆ, ಏನು ಅಂತ ಗೊತ್ತಿಲ್ಲ ಅಂತೇಳಿ ಅವ್ರು ನನಗೆ ಫೋನ್ ಮಾಡಿದರು.
ಅದೆಲ್ಲ ನಮ್ಗೆ.
ಅಂಥ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ಅಲ್ಲಿ ಜನ ಧಿಕ್ಕಾರವನ್ನು ಕೂಗಿದ್ರು. ಧಿಕ್ಕಾರ ಅಂತ ಕೂಗಿ ಎಲ್ಲ
ಯಾರಿಗೆ?
ಜಿಲ್ಲಾಧಿಕಾರಿಗೆ ಕೂಗಿದ್ರು, ಶಾಸಕರಿಗೆ ಕೂಗಿದ್ರು, ಮತ್ತು ಅರಣ್ಯ ಇಲಾಖೆಗೆ ಹೋಗಿದ್ರು, ಎಲ್ಲ ಇದ್ದಿದ್ದ ಇತ್ಯಾದಿ ಇತ್ಯಾದಿ ಎಲ್ಲ ಬಂದಂಥ ಅಧಿಕಾರಿಗಳು ಧಿಕ್ಕಾರಕ್ಕೆ ಹೋಗಿದ್ರು.
ಅಂತ ಬಂದಿದೆ.
ಆಗ ಶಾಸಕರು ಲೇಟಾಗಿ ಬಂದರು. ಲೇಟಾಗಿ ಬಂದಂಥ ಸಂದರ್ಭದಲ್ಲಿ ಶಾಸಕರು ಕೂಡ ಘೇರಾವ್ ಹಾಕಿ ಅವರಿಗೂ ಕೂಡ ಬೈದಿದ್ದಂತೂ ಇದು ಉಂಟು. ಆ ಸಂದರ್ಭದಲ್ಲಿ ಆಗ ಲೇಟಾಗಿ ಜಿಲ್ಲಾಧಿಕಾರಿಗಳು ಬಂದರು. ಜಿಲ್ಲಾಧಿಕಾರಿ ಲೇಟಾಗಿ ಬಂದಂಥ ಸಂದರ್ಭದಲ್ಲಿ ಯಾಕೆ ಅವ್ರು ನಮ್ಮ ಜನ ನಮ್ಮ ಅವ್ರ ಮುಖಾಂತರವಾಗಿ ನಮ್ಮ ಶಾಸಕರನ್ನು ಕೇಳಿದರು, ನಮಗೆ ಅಧಿಕಾರಿಗಳ ಮೇಲೆ ನಮಗೆ ಯಾವುದೇ ನಂಬಿಕೆ ಇಲ್ಲ, ನೀವು ನಮಗೆ ಶಾಶ್ವತ ಪರಿಹಾರ ಕೊಡಿಸ್ಬೇಕು, ಇಲ್ಲ ಅಂತಂದರೆ ಆನೆಗಳನ್ನ ಸ್ಥಳಾಂತರ ಮಾಡಬೇಕು, ಇಲ್ಲ ಅಂದರೆ ನಮ್ಮನ್ನೇ ಸ್ಥಳಾಂತರ ಮಾಡಬೇಕು, ನೀವು ಇದಕ್ಕೆ ನಮಗೆ ಪರಿಹಾರ ಹುಡ್ಕೊಡ್ಬೇಕು ಅಂತೇಳಿ ಶಾಸಕರ ಮೇಲೆ ಒತ್ತಡ ಹಾಕಿದರು. ಆದಂಥ ಸಂದರ್ಭದಲ್ಲಿ ಆಗ ಬೇರೆ ಬೇರೆ ನಮ್ಮ ಅರಣ್ಯ ಇಲಾಖೆಯವರು ಮಧ್ಯ ಮಧ್ಯೆ ಬೇರೆ ಬೇರೆ ಮಾತಾಡ್ತಾ ಇರೋಂಥ ಸಂದರ್ಭದಲ್ಲಿ ಆಗ ಸ್ವಲ್ಪ ಶಾಸಕರಿಗೆ ಸ್ವಲ್ಪ ಸಿಟ್ಟು ಬಂತು. ಸಿಟ್ಟು ಬಂದಂಥ ಸಂದರ್ಭದಲ್ಲಿ ಅದಕ್ಕಿಂತ ಮುಂಚೆ ಅಲ್ಲಿಂದ ನಮ್ಮ ಅಧಿಕಾರಿಗಳು, ಅರಣ್ಯ ಇಲಾಖೆಗಳು, ಪೊಲೀಸ್ ಇಲಾಖೆಯವರು ನಡ್ಕೊಂಡ ರೀತಿ ಬೇರೆ ಬೇರೆಯೇ ಇತ್ತು. ಹಾಗಾಗಿ ಏನಪ್ಪ ಅಂತ ಹೇಳಂದರೆ ಅಲ್ಲಿ ಮುಂಚೆನೇ ಯಾವುದೇ ಪೋಸ್ಟ್ ಮಾರ್ಟಮ್ ಮಾಡ್ದಲೆ, ಯಾವುದೇ ಯಾರೋ ಇವರು ಇಲ್ಲೇ ಇದ್ದಾರೆ ತಿಮ್ಮೇಗೌಡರು, ಅವರಿಗೂ ಸರಿಯಾಗಿ ಗಮನಕ್ಕೆ ತರದಲೆ ಬಾಡಿನ ಎತ್ತಕ್ಕೆ ಪ್ರಯತ್ನ ಪಟ್ಟಿದ್ರು. ಅದನ್ನು ಗ್ರಾಮಸ್ಥರು ನಾವೆಲ್ಲ ಸೇರಿ ಅದನ್ನು ತಡೆದಿದ್ವಿ. ಅದನ್ನ ವಿಚಾರವಾಗಿ ನಮಗಳಿಗೂ ಕೂಡ ಅವರು ಅವಾಕ್ಯ ಶಬ್ದಗಳ ಬೈದಿರೋದುಂಟು. ಹಾಗೆಯೇ ನಮ್ಮನ್ನು ಕೂಡ ಅವರು ಹೆಸರು ಬರ್ಕೊಂಡಿದ್ದಾರೆ. ಯಾವುದೇ ಸಹ ಕೂಡ ಯಾರಿಗೂ ಸರಿಯಾದ ಮಾಹಿತಿ ಕೊಡ್ದಲೆ ಬಾಡಿ ಎತ್ತಕ್ಕೆ ಪ್ರಯತ್ನ ಮಾಡಿದ್ರೆ ಅದು ತಪ್ಪಲ್ವೇ? ಅವ್ರು ಯಾರು ಅಂತ ನಮಗೆ ಗೊತ್ತಿಲ್ಲ.
ಯಾರು ಸರ್?
ತುಂಬ ಜನ ಪೊಲೀಸ್ನವರಿದ್ದರು, ಅವ್ರು ಯಾರ್ಯಾರು ಅಂತ ನಮಗೆ ಹೆಸರು ಗೊತ್ತಿಲ್ಲ.
ನಿಮ್ಮ ಬಾಡಿ ಎತ್ತಕ್ಕೆ.
ಗ್ರಾಮಸ್ಥರು ನಾವುಗಳೆಲ್ಲ ಸೇರಿ ಬಾಡಿ ಎತ್ತಕ್ಕೆ ನಾವು ಬಿಡಲಿಲ್ಲ. ಹಾಗಾಗಿ ಅಂತಹ ಸಂದರ್ಭದಲ್ಲಿ ಕೂಡ ಅದನ್ನೆಲ್ಲ ನಾವು ಶಾಸಕರಿಗೆ ಹೇಳಿಕೊಂಡು ಜೋರು ಮಾಡಿದಾಗ ಶಾಸಕರು ಸ್ವಲ್ಪ ಸಿಟ್ಟು ಬಂದಿತ್ತು. ಆ ಟೈಮ್ನಲ್ಲಿ ಸ್ವಲ್ಪ ಶಾಸಕರು ಏರಿದ ಧ್ವನಿಲಿ ಸ್ವಲ್ಪ ಬ್ಯಾರ್ ಮಾತಾಡಿರೋದುಂಟು, ಇಲ್ಲ ಅಂತ ನಾವು ಹೇಳೋಲ್ಲ. ಹಾಗಾಗಿ ಆ ಮಾತಾಡಿರೋ ಅದನ್ನು ತಗೊಂಡೋಗಿ ಅವರು ಅರಣ್ಯ ಇಲಾಖೆಯವರು ಶಾಸಕರ ಮೇಲೆ ಅದು ಕೇಸ್ ಮಾಡಿದ್ದಾರೆ ಅನ್ನೋ ಮಾಹಿತಿ ನಮಗಿದೆ. ಅದು ನಾವು ಕೇಳ್ತಾ ಇರೋದು ಏನಪ್ಪ ಅಂತ ಹೇಳಂದರೆ, ಅರಣ್ಯ ಇಲಾಖೆಯವರು ದೊಡ್ಡದಾಗಿ ಮಾಡಿಕೊಂಡು ಅದನ್ನೇ ದೊಡ್ಡ ಕೇಸು ಅಂತ ಹೇಳೋ ಅಂತ ಆದಮೇಲೆ ನಾವು ನಮ್ಮ ಬೆಳೆಗಾರರು ನಾವು ಬೆಳೆ ಕಳ್ಕೊಂಡಿದ್ದೀವಿ, ಕಾಫಿ ತೋಟದಲ್ಲಿ ಗಿಡ ಕಳ್ಕೊಂಡಿದ್ದೀವಿ, ಅಡಿಕೆ ಕಳ್ಕೊಂಡಿದ್ದೀವಿ, ಭತ್ತಗಳನ್ನಂತೂ ಮಾಡೋದೇ ಬಿಟ್ಟಿದ್ದೀವಿ. ನಾವು ಮಾಡ್ತಾ ಇರುವಂಥ ಎಲ್ಲ ಬೆಳೆಗಳನ್ನು ಕೂಡ ನಾವು ಈಗಾಗಲೇ ಕಳ್ಕೊತಾ ಇದ್ದೀವಿ. ಅದ್ರ ಜೊತೆ ನಮ್ಮ ಬದುಕನ್ನು ಕಳ್ಕೊತಾ ಇದ್ದೀವಿ, ಅದ್ರ ಜೊತೆ ನಮ್ಮ ಕೂಲಿ ಕಾರ್ಮಿಕರನ್ನು ಕಳ್ಕೊತಾ ಇದ್ದೀವಿ. ಹಾಗಾಗಿ ಇಷ್ಟೆಲ್ಲ ನಾವು ಕಳ್ಕೊಂಡ್ಮೇಲೆ ನಮಗೆ ಎಷ್ಟು ಸಿಟ್ಟು ಬರಬಾರ್ದು, ಅದನ್ನು ಅರಣ್ಯ ಇಲಾಖೆಯವರು ಯೋಚನೆ ಮಾಡಬೇಕು. ನಾನು ಅರಣ್ಯ ಇಲಾಖೆಯವರಿಗೆ ನಾನು ಒಂದು ವಿನಂತಿಯನ್ನು ಮಾಡ್ತೀನಿ. ಅದು ಆ ವಿನಂತಿಯನ್ನು ಅಂತಲಾರು ಅನ್ಕೊಂಡ್ಲಿ, ಸಲಹೆ ಅಂತಲಾರು ಏನಾದ್ರು ಅನ್ಕೊಂಡ್ಲಿ, ನಾನೇನಪ್ಪ ಹೇಳ್ತೀನಿ ಅಂದರೆ, ಬದುಕು ನಿಮ್ಮ ಬದುಕು ಇರಬೇಕು, ನಮ್ಮ ಬದುಕು ಇರಬೇಕು, ಪ್ರಾಣಿ ಪಕ್ಷಿಗಳ ಬದುಕು ಕೂಡ ಇರಬೇಕು. ಆ ರೀತಿ ನಿಟ್ಟಿನಲ್ಲಿ ಅವರು ಗಮನ ಹರಿಸ್ಬೇಕೇ ವಿನಃ ಬರೀ ಅವರೊಬ್ಬರೇ ಬದುಕನ್ನು ಮಾತ್ರ ನೋಡಬಾರ್ದು.
ಅವರೊಬ್ಬರನ್ನ ಬದುಕೊಂಡು ಮಾತ್ರ ನೋಡಬಾರ್ದು. ಅದನ್ನು ನಾವು ಕೇಳ್ತೇವೆ. ಅವ್ರು ಏನು ಆನೆಗಳಿಗೆ ಎಲ್ಲಿ ನೀರು, ಕುಡಿಯೋಕ್ಕೆ ನೀರು ಎಲ್ಲಿ ವ್ಯವಸ್ಥೆ ಮಾಡಿದ್ದಾರೆ, ಆಹಾರವನ್ನು ಎಲ್ಲಿ ವ್ಯವಸ್ಥೆ ಮಾಡಿದ್ದಾರೆ, ಅದು ತೋರಿಸ್ಲಿ ಅವರು. ಎಲ್ಲೂ ಮಾಡಿಲ್ಲ ಅವರು. ಸುಮ್ಮನೆ ಪಟಾಕಿ ತರ್ತಾರೆ, ನಮ್ಮ ತೋಟದಿಂದ ಪಕ್ಕದ ತೋಟಕ್ಕೆ ಓಡಿಸ್ತಾರೆ, ಅದ್ರ ಪಕ್ಕದಿಂದ ಮತ್ತೊಂದು ಪಕ್ಕದ ತೋಟಕ್ಕೆ ಓಡಿಸಿ ತೋಟಗಳನ್ನ ಹಾಳು ಮಾಡಿಸ್ತಾ ಇದ್ದಾರೆ ವಿನಃ ಅಲ್ಲಿ ಯಾವುದೇ ಪರಿಹಾರ ಆಗಲಿ ಯಾವುದೇ ಇದನ್ನಾಗಿ ಏನೂ ಮಾಡ್ತಾ ಇಲ್ಲ. ಬೇರೆ ಬೇರೆ ಕೇಸು ಅಂತ ಅದಿಲ್ಲಿ ಕೈ ಬಿಟ್ಟು ನಮ್ಮ ಸಮಸ್ಯೆಗಳ ಬಗ್ಗೆ ಪರಿಹಾರದ ಕಡೆ ಗಮನ ಹರಿಸ್ಬೇಕು ಅಂತೇಳಿ ಈ ಮೂಲಕ ನಿಮ್ಮ ಮೂಲಕ ಅವ್ರಿಗೆ ಒತ್ತಾಯನ ಮಾಡ್ತೇನೆ.